ಮೂರು ದಿನಗಳ ಹಿಂದೆ ವಾಟ್ಸಾಪ್ನಲ್ಲಿ ಪತ್ನಿ ಪಲ್ಲವಿ ಮೆಸೇಜ್ ಮಾಡಿದ್ರಂತೆ, ನನ್ನ ಪತಿ ನಂಗೆ ಹಾಗೆ ಮಗಳಿಗೆ ತುಂಬಾ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ಅಂತ. ಯಾವ ಮಟ್ಟಿಗೆ ಚಿತ್ರಹಿಂಸೆ ಅಂತಂದ್ರೆ ಮನೇಲಿ ಗನ್ ಹಿಡ್ಕೊಂಡು ಓಡಾಡ್ತಿದ್ದಾರೆ ಅಂತ ಹೇಳಿ, ಶೂಟ್ ಮಾಡಿ ಕೊಲೆ ಮಾಡ್ಬಿಡ್ತೀನಿ ನಿನ್ನ ಅಂತ ಹೆದರಿಸ್ತಾ ಇದ್ರು. ನನ್ನ ಪತಿ ವಿರುದ್ಧ ಕೇಸ್ ದಾಖಲಿಸಿ ಅಂತ ಹೇಳಿ ಮೆಸೇಜ್ ಅನ್ನ ಕೂಡ ವಾಟ್ಸಪ್ಪಲ್ಲಿ ಮಾಡಿದ್ದಾರಂತೆ. I P S ಫ್ಯಾಮಿಲಿಯ ಒಂದು ಗ್ರೂಪ್ ಇದೆ, ವಾಟ್ಸಪ್ ಗ್ರೂಪು. ಆ I P S family ವಿಚಾರವಾಗಿರುವಂಥ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಇವರು ಹೀಗೆ ಮೆಸೇಜ್ ಮಾಡಿದ್ದರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಾನು ಅವಾಗ ಅದೊಂದು ಊಹೆ ಇತ್ತು, ಯಾಕಂದರೆ I P S ಅಧಿಕಾರಿಗಳಿಗೋ ಮತ್ತೊಂದು ಅನ್ನುವಂಥ I P S ಅನ್ನುವಂಥವ್ರದ್ದೆಲ್ಲ ಫ್ಯಾಮಿಲಿ ಇರುತ್ತಲ್ಲ, ಅದ್ರಲ್ಲಿ ಪತ್ನಿ ಮತ್ತೊಬ್ಬರು ಇವರೆಲ್ಲ ಇರ್ತಾರೆ ಅಂತ ಒಂದು ಗ್ರೂಪ್ನಲ್ಲಿ ಇವರು ಮೆಸೇಜ್ ಮಾಡಿದ್ದರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಶಿವಪ್ರಸಾದ್ ಹಾಗೆ ನಮ್ಮ ಜೊತೆಗೆ ಮತ್ತೆ ಸಂಪರ್ಕದಲ್ಲಿದ್ದಾರೆ. ಶಿವಪ್ರಸಾದ್, ಇದು ಯಾವ ಮಟ್ಟಿಗೆ ಗಲಾಟೆ ಹೋಗಿತ್ತು ಅಂತ ಅಂದ್ರೆ ಏನೋ ಧರಣಿ ಮಾಡಿದ್ರು, ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರಕರಣ ಕೂಡ ದಾಖಲಾಗಿತ್ತು ಸ್ಟೇಷನ್ ಅಲ್ಲಿ ಅನ್ನುವಂಥದ್ದು. ಅಂದ್ರೆ ಇದು ಕಳೆದ ಒಂದು ಕೆಲ ದಿನಗಳ ಹಿಂದೆ ಏನೇನಾಗಿತ್ತು ಹಾಗಾದ್ರೆ ಶಿವು, ಏನ್ ಗೊತ್ತಾಗ್ತಾ ಇದೆ?
ಮಲ್ತೇಶ, ಸಂಸಾರದ ಗುಟ್ಟು ವ್ಯಾಧಿರೊಟ್ಟು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಸಂಸಾರದಲ್ಲಿ ಗಂಡ ಹೆಂಡತಿ ನಡುವೆ ಇರ್ತಕ್ಕಂಥ ಮನಸ್ತಾಪ ವಿಚಾರಗಳಾದರೂ ಕೂಡ ಹೊರಬರಬಾರ್ದು ಅಂತ ಹೇಳಿ ಹೇಳ್ತಾರೆ. ಆದಾಗ್ಯೂ ಕೂಡ Om Prakash ಹಾಗೂ ಅವರ ಪತ್ನಿ ಪಲ್ಲವಿಯವರವರ ನಡುವಿನ ವ್ಯಾಜ್ಯ ಏನಿತ್ತು, ಇದು ಸಾಕಷ್ಟು ಸಾಕಷ್ಟು ಸುಮಾರು ಹತ್ತಾರು ವರ್ಷಗಳಿಂದ ಇದ್ದಂಥ ವ್ಯಾಜ್ಯ. ಈ ಹಿನ್ನೆಲೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಸಂಬಂಧಿಕರೆಲ್ಲರಿಗೂ ಕೂಡ ಇವರ ನಡುವಿನ ವಿರಸ ಗೊತ್ತಿತ್ತು. ಹಲವು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವರ ನಡುವೆ ಮನಸ್ತಾಪ ಇತ್ತು. ಪ್ರಮುಖವಾಗಿ ಒಂದು ವಾಟ್ಸಪ್ ಮೆಸೇಜ್ ಕೂಡ ಈಗ ಮುನ್ನೆಲೆಗೆ ಬರ್ತಿರ್ತಕ್ಕಂಥದ್ದು. ಅಂದ್ರೆ ಕಳೆದ ಕೆಲ ದಿನಗಳ ಹಿಂದೆಷ್ಟೇ, ಇತ್ತೀಚೆಗಷ್ಟೇ ಆ I P S ಅಧಿಕಾರಿಗಳಿರ್ತಕ್ಕಂಥ ಅವರ ಫ್ಯಾಮಿಲಿಯವರು ಇರ್ತಕ್ಕಂಥ ಒಂದು ವಾಟ್ಸಪ್ ಗ್ರೂಪ್ ಏನಿದೆ, ಆ ವಾಟ್ಸಪ್ ಗ್ರೂಪ್ನಲ್ಲಿ ಸಂದೇಶ ಒಂದು ಹರಿದಾಡ್ತಿತ್ತು. ತನ್ನ ಹಾಗೂ ಪಲ್ಲವಿಯವರೇನಿದ್ದಾರೆ Om Prakash ಅವರ ಪತ್ನಿ, ಅವರು ತನ್ನಗೂ ಹಾಗೂ ತನ್ನ ಮಗಳಿಗೂ ಕೂಡ ಭಯವಾಗಿರ್ತಕ್ಕಂಥ ವಾತಾವರಣ ಮನೆಯಲ್ಲಿ ಇರ್ತಕ್ಕಂಥದ್ದು. ತನ್ನ ಪತಿಯಾಗಿರ್ತಕ್ಕಂಥ Om Prakash ಅವರು ಗನ್ನನ್ನು ಹಿಡಿದುಕೊಂಡು ಮನೆಯಲ್ಲಿ ಓಡಾಡ್ತಿದ್ದಾರೆ, ಭಯ ಹುಟ್ಟಿಸುವಂಥ ವಾತಾವರಣವನ್ನು ನಿರ್ಮಾಣವನ್ನು ಮಾಡಿದ್ದಾರೆ, ಗನ್ನಿಂದ ನೀವಿಬ್ಬರನ್ನು ಕೂಡ ಶೂಟ್ ಮಾಡ್ತೀನಿ ಅಂತ ಹೇಳಿ ಹೆದರಿಸ್ತಿದ್ದಾರೆ ಅಂತ ಹೇಳಿ ವಾಟ್ಸಪ್ ಗ್ರೂಪ್ನಲ್ಲಿ ಅವರು ಮೆಸೇಜನ್ನು ಕೂಡ ಮಾಡಿದ್ರು ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನ್ನ ಪತಿಯ ವಿರುದ್ಧ ದೂರನ್ನು ಕೂಡ ದಾಖಲಿಸಿಕೊಳ್ಳುವಂತೆ ಆ ಒಂದು ಮೆಸೇಜ್ನಲ್ಲಿ ಹೇಳಲಾಗಿತ್ತು ಅಂತ ಹೇಳಿ ಉಲ್ಲೇಖವನ್ನು ಮಾಡಿದ್ದಾರೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಮಲ್ತೇಶ್, ಅಂದ್ರೆ ಇವರಿಬ್ಬರ ನಡುವೆ, ಗಂಡ ಹೆಂಡತಿಯ ನಡುವೆ ಕೇವಲ ವ್ಯಾಜ್ಯ ಉಂಟಾಗಿರಲಿಲ್ಲ. ಈ ಒಂದು ಪ್ರಾಪರ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಟುಂಬದ ಸದಸ್ಯರ ನಡುವೆ ಕೂಡ ವಿರೋಧವನ್ನು ಕಟ್ಕೊಂಡಿದ್ರು Om Prakash ಅವರು ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಮಾಲ್ತೇಶ್.
ಓಕೆ ಓಕೆ ಮಾತನಾಡ್ತೀನಿ ಶಿವು ಇದಕ್ಕೆ ಸಂಬಂಧಪಟ್ಟ ಹಾಗೆ. ಇಲ್ಲಿ ಇದು ಪೊಲೀಸ್ ಠಾಣೆ ತನಕನೂ ಕೂಡ ಕಳೆದ ಕೆಲ ದಿನಗಳ ಹಿಂದೆ ಗಂಡ ಹೆಂಡತಿ ಜಗಳದ ವಿಚಾರವಾಗಿಯೇ ಇದು ಪೊಲೀಸ್ ಠಾಣೆ ತನಕ ಹೋಗಿದೆ ಈ ಪ್ರಕರಣ. ಆದರೂ ಇದೇನು ಸರಿದಾರಿಗೆ ಬರುವಂಥ ರೀತಿಯಾಗಿ ಇರಲಿಲ್ಲ. ನೋಡೋಷ್ಟು ನೋಡಿ ಈಗ ಪತ್ನಿನೇ ಕೊಂದಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅದು ಚಾಕುವಿನಿಂದ ಚುಚ್ಕೊಂಡಿರೋದು.